ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ. ಡಾನ್ 3ದು ಟೀಸರ್ ಫೈನಲಿ ರಿಲೀಸ್ ಆಗಿದೆ. ಎಷ್ಟೊಂದು ಜನನ ಹಾರ್ಟ್ ಅಟ್ಯಾಕ್ ಇಂದ ಕಳ್ಕೊಂಡ್ವಿ. ನಾಮಿನೇಷನ್ ಟಾಸ್ಕ್ ಅಲ್ಲ. No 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 no. ಕಳೆದ ಯಾರ್ ₹10,000 ಎಮರ್ಜೆನ್ಸಿ ಫಂಡ್ ಯಾವಾಗಲೂ ಕ್ರಿಯೇಟ್ ಮಾಡ್ಕೋತೀನಿ. What the fuck? I want to go away. This one. Thing is, this is fine, Allah. See, if I do this, then my this one is very evident. No, so I'm thinking. Actually, okay, one second. Oh, kannada ಮಾತಾಡಬೇಕು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿತೀಶ್. ಆಮೇಲೆ ಇನ್ನೇನು ವೆಯ್ಟ್ ಮಾಡೋಣ, ವೆಯ್ಟ್ ಮಾಡೋಣ, what weight ಮಾಡೋಣ. Oh, I don't what to say. ನಾನು ಐಡಿಯಾ ಇಟ್ಕೊಂಡು ಶುರು ಮಾಡಿದ್ದು ಅಂದರೆ, ಒಂದು ನಮ್ಮ kannada ಜನತೆಗೆ, ನಮ್ಮ ಕನ್ನಡಿಗರಿಗೆ ಒಂದು kannada ಚಾನೆಲ್ ಇರಲಿ, ಸೊ that ಒಂದು ಟಾಪಿಕ್ನ ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅದ್ರದ್ದು ಇಂಪ್ಯಾಕ್ಟೇ ಬೇರೆ ಥರ ಇರುತ್ತೆ. ನಾವು ತುಂಬ ಚೆನ್ನಾಗಿ ನಮ್ಮ ಮಾತೃಭಾಷೆಯಲ್ಲಿ ಅದನ್ನು ಒಂದು ಕೇಳಿದಾಗ, ಒಂದು ಕಲ್ತ್ಕೊಂಡಾಗ ತುಂಬ ಚೆನ್ನಾಗಿ ಜ್ಞಾಪಕ ಇಟ್ಕೋತೀವಿ. ಪ್ಲಸ್ ಅದನ್ನು ತುಂಬ ಚೆನ್ನಾಗಿ ನಾವು ರಿಲೇಟ್ ಮಾಡೋಕ್ಕಾಗತ್ತೆ. 95% ಪ್ಯೂರ್ ಆಕ್ಸಿಜನ್ನ ನಾನು ತಗೋತಾ ಇದ್ದೀನಿ ಇವತ್ತು. ಈ ಒಂದು ಕ್ಯಾನಿಸ್ಟರ್, ಇದರಲ್ಲಿ ಪ್ರಭಾಸ್ ಲೀಡಲ್ಲಿದ್ದಾರೆ. Jewellery is women's best friend ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ. ಹಾಕಿದ್ದಾರೆ ಅವ್ರಿಗೆ ಯಾವ ತರ ಒಂದು ಫ್ಯೂಚರ್ ಪಾರ್ಟ್ನರ್ ಬೇಕಾಗಿದೆ ಅಂತ ನಾನು ನಿಮ್ ಮುಂದೆ ತಂದಿಟ್ಟಿದ್ದೀನಿ. ಹೇಗೆ ನೀರಿನ ಸಮಸ್ಯೆಯಲ್ಲಿ, ಬಟ್ ಈ ಸಮಸ್ಯೆದಲ್ಲಿ ನಾವು ಹೇಗೆ ಸಿಕ್ಕಾಕೊಂಡ್ವಿ ಅಂತ ಅರ್ಥ ಮಾಡ್ಕೊಂಡ್ವಿ. ಈ ಗ್ರಾಫಲ್ಲಿ ಶಾರುಖ್ ಮತ್ತೆ ಐಶ್ವರ್ಯ ಅನ್ನೋ ಒಂದು ಹೆಸರು ತುಂಬಾ ಪಾಪ್ಯುಲರ್. ಅಲ್ಲಿ 24 ಲಕ್ಷ ಸ್ಟೂಡೆಂಟ್ಸ್ ಗಳಿಗೆ ಸ್ಕ್ಯಾಮ್ ಆಗಿದೆ. ಓದಿ ಇಡೀ ವರ್ಷ ಸ್ಟ್ರಗಲ್ ಮಾಡಿ ಎಷ್ಟು
renukaswamy ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಮತ್ತು pavithra gowda ಇಬ್ಬರನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಾ ಇದ್ದಾರೆ.
ದರ್ಶನೇ ಮರ್ಡ್ರರ್ ಆರ್ ದರ್ಶನೇ ಮರ್ಡರ್ ಮಾಡಿಸಿದ್ದು ಅಂತ ನಾವ್ ಯಾರು ಇವತ್ತು ಹೇಳಕ್ಕಾಗಲ್ಲ. ನಾವು ಹೆಂಗೆ?